ಹಸಿರು ನ್ಯಾಯಾಧೀಕರಣದ ರಾಜ್ಯ ಮಟ್ಟದ ಸಮಿತಿಯ ಅಧ್ಯಕ್ಷರಾದ ಸುಭಾಷ್ ಅಡಿ ಅಧ್ಯಕ್ಷತೆಯಲ್ಲಿಂದು ಹುಬ್ಬಳ್ಳಿಯಲ್ಲಿ ತ್ಯಾಜ್ಯ ವಸ್ತುಗಳ ಸೂಕ್ತ ವಿಂಗಡಣೆ ಮತ್ತು ವಿಲೇವಾರಿಗೆ ಕೈಗೊಂಡ ಕ್ರಮಗಳ ಕುರಿತು ಪರಿಶೀಲನಾ ಸಭೆ ನಡೆಯಿತು. ಈ ವೇಳೆ ಮಹಾನಗರ ಪಾಲಿಕೆ ಆಯುಕ್ತ ಡಾ ರುದ್ರೇಶ್ ಸೇರಿದಂತೆ ಪಾಲಿಕೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಫಾರ್ಮರ್ಸು ಅವರು ದೆಹಲಿ ಇರ್ಬೋದು, ಸ್ಮಾರ್ಟ್ ಸಿಟಿಗಳು ರೋಡ್ ಆಗಿದೆ. ಆದರೆ ಇವತ್ತು ಪರಿಸ್ಥಿತಿ ಆಗಿದೆ.
ಬಳಿಕ ಅವರು ಹುಬ್ಬಳ್ಳಿ, ಧಾರವಾಡ ಅವಳಿ ನಗರಗಳಲ್ಲಿ ಸಮರ್ಪಕ ತ್ಯಾಜ್ಯ ನಿರ್ವಹಣೆಗೆ ಸೂಕ್ತ ಮಾದರಿಯನ್ನು ಅಳವಡಿಸಿಕೊಳ್ಳಬೇಕು. ಅವಳಿ ನಗರಗಳು ರಾಜ್ಯದ ಪ್ರಮುಖ ವಾಣಿಜ್ಯ ಮತ್ತು ಆರ್ಥಿಕ ಚಟುವಟಿಕೆಗಳ ಕೇಂದ್ರವಾಗಿದ್ದು, ಸ್ವಚ್ಛತೆಗೆ ಪ್ರಥಮ ಆದ್ಯತೆ ನೀಡಬೇಕು ಎಂದು ಸೂಚಿಸಿದರು.
ಇದಕ್ಕೆ
ಮಳಿಗೆಗಳಿಂದ ಸೂಕ್ತ ರೀತಿಯಲ್ಲಿ ತ್ಯಾಜ್ಯ ಸಂಗ್ರಹಿಸಬೇಕು. ಸೂಕ್ತವಾಗಿ ನಿರ್ವಹಿಸದ ಮಳಿಗೆಗಳಿಗೆ ದಂಡ ವಿಧಿಸಿ ಪರವಾನಗಿ ರದ್ದು ಮಾಡಬೇಕು. ತ್ಯಾಜ್ಯ ನಿರ್ವಹಣೆಗೆ ವ್ಯಾಪಕ ಪ್ರಚಾರ ಕೈಗೊಳ್ಳಬೇಕು. ರಸ್ತೆಗಳನ್ನು ಗುಂಡಿ ಮುಕ್ತಗೊಳಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮಕ್ಕಳ ಗ್ರಾಮಸಭೆ ನಡೆಸುವ ಮೂಲಕ ಸ್ವಚ್ಛತೆಗೆ ಅರಿವು ಮೂಡಿಸಬೇಕು. ಅತ್ಯುತ್ತಮ ಗ್ರಾಮ ಪಂಚಾಯಿತಿ, ಅತ್ಯುತ್ತಮ ನಗರಸಭೆ ರ್ಯಾಂಕಿಂಗ್ ನೀಡುವ ಮೂಲಕ ಶೇಕಡ ನೂರರಷ್ಟು ಪ್ರಗತಿ ಸಾಧಿಸಬೇಕು ಎಂದು ನಿರ್ದೇಶನ ನೀಡಿದರು.
ಅವ್ರು ಹೇಳಿದ್ರು ವಾರ್ಡ್ ವೈಸ್ ಯಾರ್ಯಾರು ಇನ್ಚಾರ್ಜ್ ಇದ್ದಾರೆ ಅವ್ರ ಅಕೌಂಟಬಿಲಿಟಿ ಮಾಡಬೇಕಾಗಿತ್ತು. ಮಾಡಿದ್ರೆ ಯಾಕೆ ಇವತ್ತಿಗೂ ಆಗ್ತಾ ಇಲ್ಲ? ಇವತ್ತಿಗೂ ಯಾಕೆ ನಿಮ್ಮ ಘನತ್ಯಾಜ್ಯ ರೋಡ್ನಲ್ಲಿದೆ? ಘನತ್ಯಾಜ್ಯ ಯಾಕೆ ವಿಲೇವಾರಿ ಆಗಿದೆ? ಅಲ್ಲೆಲ್ಲಿ ಅಲ್ಲೆಲ್ಲಿದೆ? ಮತ್ತು ಆಮೇಲೆ ಡ್ರೈನೇಜ್ ನಿಮ್ಮದು ಸಿವೇಜ್ ಲೈನಲ್ಲಿ, ಪ್ರತಿ ಸಿವೇಜ್ ಲೈನಲ್ಲೂ you find the solid waste disposal.